Resume ಬರೆಯೋಕ್ಕೆ ಬರಲ್ವಾ? ಅವರ್ಸ್ ಟುಗೆದರ್ ಸ್ಪೆಂಡ್ ಮಾಡಿದ್ರು ನಿಮ್ಮ ನೀಟಾಗಿ ಪ್ರೊಫೆಷ್ನಲ್ ರೆಸ್ಯೂಮ್ ಬರೆಯೋಕ್ಕೆ ಬರ್ತಿಲ್ವಾ? ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾನೊಂದು ಜಸ್ಟ್ ಒಂದು ಲೈನ್ ಬರೀತೀನಿ. ಆ ಒಂದು ಲೈನ್ನಲ್ಲಿ ಕ್ರಿಯೇಟ್ ಎ ಪ್ರೊಫೆಷ್ನಲ್ ರೆಸ್ಯೂಮ್ ಅಂತ ಕೊಡ್ತೀನಿ. ಯಾವುದಕ್ಕೆ? ChatGPTಗೆ ಕೊಡ್ತೀನಿ. ಆವಾಗ ಅದು ನೀಟಾಗಿ ಪ್ರೊಫೆಷ್ನಲ್ ಆಗಿ ಜಾಬ್ ರೆಡಿಯಾಗಿ ATS friendly resume create ಮಾಡಿಕೊಡುತ್ತೆ. ಹೇಗೆ ಅಂತ ಕೇಳ್ತೀರಾ?
ಸೊ ಇವತ್ತು ChatGPT use ಮಾಡಿಕೊಂಡು ಫಾಸ್ಟಾಗಿ ನೀಟಾಗಿ ಪ್ರೊಫೆಷ್ನಲ್ ರೆಸ್ಯೂಮ್ನ ಸ್ಟೆಪ್ ಬೈ ಸ್ಟೆಪ್ ಬರೆಯೋದು ಹೇಗೆ ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್.
ನಮಸ್ಕಾರ ಎಲ್ಲರಿಗೂ, ಶ್ರೀ ಡಿಜಿಟಲ್ ಲರ್ನಿಂಗ್ಗೆ ಸ್ವಾಗತ ಸುಸ್ವಾಗತ.
ಈ ದಿನ ನಮ್ಮ ವಿಡಿಯೋದಲ್ಲಿ ChatGPT ಬಳಸ್ಕೊಂಡು ರೆಸ್ಯೂಮ್ ತಯಾರಿಸೋದು ಹೇಗೆ ಅಂತ ಪ್ರಾಕ್ಟಿಕಲಾಗಿ ತೋರಿಸ್ತೀನಿ. ನಿಮಗೆ ರೆಸ್ಯೂಮ್ ಬರೆಯೋ ಐಡಿಯಾ ಇಲ್ಲದೇ ಇದ್ದರೂ ಪರವಾಗಿಲ್ಲ, ChatGPTಯಿಂದ ನಮಗೆ ಪಾಲಿಶ್ಡಾಗಿ ಪ್ರೊಫೆಷ್ನಲ್ ರೆಸ್ಯೂಮ್ನ ನಿಮಿಷದಲ್ಲಿ ತಯಾರಿಸ್ಕೊಡುತ್ತೆ. ಮತ್ತು ATS friendly ಅಂತ ಆಗಲೇ ಹೇಳಿದೆ, ಕಂಟೆಂಟ್ನು ATS ಫ್ರೆಂಡ್ಲಿಯಾಗಿ ಬರ್ಕೊಡುತ್ತೆ. ನಿಮ್ಮ ಸ್ಟ್ರೆಂತು, ಸ್ಕಿಲ್ಸು, ಅಚೀವ್ಮೆಂಟ್ಸು, ಹೈಲೈಟ್ಸ್ ಎಲ್ಲ ಮಾಡಿಕೊಡುತ್ತೆ. ಗ್ರಾಮರ್ ಕ್ಲಿಯರ್ ಇರುತ್ತೆ. ಬೇಸಿಕ್ಕಾಗಿ ChatGPT ನಿಮ್ಮ ಪ್ರೊಫೆಷ್ನಲ್ HR ಅಸಿಸ್ಟೆಂಟಾಗಿ ವರ್ಕ್ ಮಾಡುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಈಗ ಸ್ಟೆಪ್ ಬೈ ಸ್ಟೆಪ್ ರೆಸ್ಯೂಮ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನೋಡೋಣ. ಸೊ ಕ್ರೋಮ್ ಓಪನ್ ಮಾಡಿ ChatGPT login ಆಗಿ ಪ್ರಾಂಪ್ಟ್ನಲ್ಲಿ ಟೈಪ್ ಮಾಡ್ತೀನಿ, "Create a professional resume for me" ಅಂತ ಎಂಟ್ರಿ ಮಾಡಿ ಎಂಟರ್ ಮಾಡ್ತೀನಿ. ನೋಡಿ, ಇದು ಒಂದು ಸಿಂಪಲ್ ಸ್ಟ್ರಕ್ಚರ್ ಕೊಡುತ್ತೆ. ನಿಮ್ಮ ರೆಸ್ಯೂಮಿನ ಒಂದು ಸಿಂಪಲ್ ಸ್ಟ್ರಕ್ಚರ್ ಕೊಡುತ್ತೆ. ಕ್ರಿಯೇಟ್ ಮಾಡೋದಕ್ಕೆ ರೆಸ್ಯೂಮ್ ಫಾರ್ಮ್ಯಾಟ್ನ ಕ್ರಿಯೇಟ್ ಮಾಡಿಕೊಡ್ಲಾ ಅಂತ ಕೇಳ್ತಾ ಇದೆ. ಸೊ ಇಲ್ಲಿ ಚಾಯ್ಸ್ ಎ ಅಂತ ಕೊಡ್ತೀನಿ. ಸಿಂಪಲ್ ಪ್ರೊಫೆಷ್ನಲ್ ರೆಸ್ಯೂಮ್ ಬೇಕಾ, ಮಾಡೆಲ್ ಸ್ಟೈಲಿಶ್ ಬೇಕಾ, ಕ್ರಿಯೇಟಿವ್ ರೆಸ್ಯೂಮ್ ವಿತ್ ಐಕಾನ್ಸ್ ಬೇಕಾ ಅಂತ ಕೇಳ್ತಾ ಇದೆ. ನಾನು ಸಿಂಪಲ್ ಪ್ರೊಫೆಷ್ನಲ್ ಆಗಿ ಕೊಡು ಅಂತ ಕೇಳ್ತಾ ಇದ್ದೀನಿ. ಸೊ ಎ ಅಂತ ಟೈಪ್ ಮಾಡಿ ಎಂಟರ್ ಕೊಡ್ತೀನಿ. ಸೊ ಇದನ್ನು ನೀವು ಕಾಪಿ ಮಾಡ್ಕೊಂಡು ನಿಮ್ಮ ವರ್ಡ್ಗೂ ಪೇಸ್ಟ್ ಮಾಡಿಕೊಂಡ್ರೂ ಆಯಿತು. ಡೌನ್ಲೋಡ್ PDF word ಫಾರ್ಮ್ಯಾಟ್ಗೆ ಅಂತ ಕೇಳ್ತಾ ಇದೆ ನಿಮಗೆ. ನೀವು ಯಾವ ಫಾರ್ಮ್ಯಾಟಿಗೆ ಬೇಕಾದ್ರೂ ನೀವು ತೊಗೋಬೋದು. ಕಾಪಿ ಪೇಸ್ಟ್ ಮಾಡಿಕೊಂಡ್ರೂ ಆಗುತ್ತೆ, ಇಲ್ಲ ನೀವು ತೆಗೆದೋದನ್ನ ನೀವು ಡೀಟೇಲ್ಸಾಗಿ ಫಿಲ್ ಕೊಡ್ಕೊಂಡು ಬೇಕಾದ್ರೂ ಮುಂದಕ್ಕೆ ಹೋಗ್ಬೋದು. ಸೊ ಈಗ ನಾನು ಡೀಟೇಲ್ಸ್ನ ಫಿಲ್ ಮಾಡಿ ತೋರಿಸ್ತೀನಿ. ಸೊ ಇಲ್ಲಿ ರೆಸ್ಪಾನ್ಸ್ ಕೇಳಿತ್ತು, ಅದಕ್ಕೆ ನಾನು ರೆಸ್ಪಾನ್ಸ್ ಕೊಟ್ಟಿದ್ದೀನಿ. ಈ ಫಾರ್ಮ್ಯಾಟ್ಗೆ ಕೊಡು ಅಂತ ಎಂಟರ್ ಕೊಡ್ತಾ ಇದ್ದೀನಿ ನೋಡಿ. ಸೊ ಅದೇ ಒಂದು ಫಾರ್ಮ್ಯಾಟ್, ರೆಸ್ಯೂಮ್ ಫಾರ್ಮ್ಯಾಟ್ನ ಕ್ರಿಯೇಟ್ ಮಾಡಿ ನೀಟಾಗಿ ತೆಗೆದು ಕೊಡ್ತು. ಸೊ ಈ ಥರ ನಿಮ್ಮ ರೆಸ್ಯೂಮ್ಸ್ನ PDF ಎಲ್ಲ ಹಾಕೊಳ್ಳ. ನೆಕ್ಸ್ಟ್ ಕೇಳ್ತಾ ಇದೆ ನೋಡಿ, ನೆಕ್ಸ್ಟ್ ಸ್ಟೆಪ್ ಕೇಳ್ತಾ ಇದೆ. "Would you like to Do this ಅಂತ ಕೇಳ್ತೆ. PDF ಫಾರ್ಮೆಟಲ್ಲಿ ಹಾಕ್ಲಾ, ವರ್ಡ್ ಫೈಲಲ್ಲಿ ಹಾಕ್ಲಾ, ಇಲ್ಲ ಬೇರೆ ಇದರಲ್ಲಿ ಹಾಕ್ಲಾ ಅಂತ ಕೇಳ್ತೆ. ನೀವು ಯಾವ್ದು ಬೇಕೋ ಅದನ್ನ ಹಾಕ್ಕೊಳ್ಳಿ. ಇದು ನನಗೀಗ PDF ಕೇಳ್ತಾ ಇದ್ದೀನಿ. ನಾನು ಇದನ್ನ ಎಂಟರ್ ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಸೊ ಇದು ಆಗಿದೆ, ರೆಸ್ಯೂಮ್ ಕ್ರಿಯೇಟ್ ಆಗಿದೆ. ಕ್ಲಿಕ್ here to download ಅಂತ ಬಂತು. ಸೊ ಇದು ನಮಗೆ PDF ಫಾರ್ಮೆಟಲ್ಲಿ ಬಂದು ಡೌನ್ಲೋಡ್ ಆಗುತ್ತೆ. ಸೊ ಈ ಥರ ನಿಮ್ಮ ಪ್ರೊಫೆಷ್ನಲ್ ರೆಸ್ಯೂಮ್ನ ಕ್ರಿಯೇಟ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಈ ಥರ ನೀವು ಮಾಡಿಕೊಂಡ್ರೆ ChatGPT use ಮಾಡಿಕೊಂಡು ಒಂದು ಸಿಂಗಲ್ ಲೈನ್ ಪ್ರಾಂಪ್ಟ್ ಬರುತ್ತೆ, ನಿಮ್ಮ ರೆಸ್ಯೂಮ್ನ ಪ್ರೊಫೆಷ್ನಲ್ ಆಗಿ ತಗೊಳ್ಳೋದು ಹೇಗೆ ಅಂತ ತೋರಿಸುತ್ತೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನೀವು ರೆಸ್ಯೂಮ್ನ ಕಷ್ಟ ಆಗುತ್ತೆ ಬರೆಯೋದು ಅಂತ ಅಂದ್ಕೊಂಡು ಕೂತ್ಕೋಬೇಡಿ. ಈ ಥರ ಯೂಸ್ ಮಾಡಿಕೊಂಡು ಕೆಲವೇ ನಿಮಿಷದಲ್ಲಿ ನಿಮ್ಮ ರೆಸ್ಯೂಮ್ನ ಫಾಸ್ಟಾಗಿ ಪ್ರೊಫೆಷ್ನಲ್ ಆಗಿ ಕ್ರಿಯೇಟ್ ಮಾಡ್ಕೋಬೋದು ChatGPTಯಿಂದ. ಸೊ ಇನ್ನು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್. ಇದರಿಂದ ನಮಗೆ ಇನ್ನೂ ವೀಡಿಯೋಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. Thank you.